ಸ್ನೇಹಿತರೆ ಹಾಗೂ SSLCಯ ಎಲ್ಲ ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರುವ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಶಲಾಕ್ರದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕ ಚಿತ್ರ. ಇದರ ಭಾಗಗಳು ಪರಾಗರೇಣು, ಶಲಾಕಾಗ್ರ, ಪರಾಗನಳಿಕೆ, ಅಂಡಾಶಯ, ಹೆಣ್ಣು ಲಿಂಗಾಣು. ಒಬ್ಬ ವ್ಯಕ್ತಿಯ ಸಂತಾನ ಫಲವತ್ತತೆಯ ನಿರ್ವಹಣೆಯಲ್ಲಿ ಈ ಕೆಳಗಿನವುಗಳ ಪಾತ್ರ ಏನು? ಮೊದಲನೇದು ವೃಷಣಗಳ ಪಾತ್ರ ಏನ? ನೋಡ್ರಿ, ವೃಷಣಗಳು ಮಾಡ್ತಂದ್ರ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇರ್ತದ. ಅಂದ್ರ ವೀರ್ಯಾಣುಗಳು ಯಾಕೆ ನಾಶ ಆಗಲ್ಲ ಅಂದ್ರ ನಮ್ಮ ದೇಹದಲ್ಲಿ ಸಾಮಾನ್ಯವಾಗಿ ಕಿಬ್ಬಟ್ಲೆ ಹೊರಭಾಗದಲ್ಲಿ ಯಾಕೆ ವೃಷಣಗಳು ಅದಾವ, ಅದರ ಸ್ಥಾನದಲ್ಲಿ ಯಾಕೆ ಅದಾದ್ರ ನಮ್ಮ ದೇಹದ ಉಷ್ಣತೆಯಿಂದ ವೀರ್ಯಾಣುಗಳು ಸಾಯ್ತಾವು. ಇನ್ನ ಟೆಸ್ಟೋಸ್ಟಿರಾನ್ ನ ಸ್ರವಿಕೆ, ಇದು ವೀರ್ಯಾಣುಗಳ ಉತ್ಪಾದನೆಯನ್ನ ಪ್ರಚೋದಿಸ್ತದ. ಇನ್ನ ಪ್ರೊಸ್ಟೇಟ್ ಗ್ರಂಥಿಯ ಸ್ರವಿಕೆ, ಇದು ವೀರ್ಯಾಣುಗಳ ಸಾಗಾಣಿಕೆಯನ್ನ ಸುಲಭಗೊಳಿಸ್ತದ. ಹೀಗೆ ಈ ರಚನೆಗಳು ವೀರ್ಯಾಣುಗಳ ಉತ್ಪಾದನೆ ಮತ್ತು ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರದೊಂದಿಗೆ ಸಂತಾನ ಫಲವತ್ತತೆಯನ್ನು ನಿರ್ವಹಿಸಲ್ಪಡ್ತವೆ. ಇನ್ನು ಪುರುಷ ಸಂತಾನೋತ್ಪತ್ತಿಯ ಭಾಗಗಳು ಮತ್ತು ಅವುಗಳ ಕಾರ್ಯಗಳು. ಮೊದಲನೇ ಭಾಗ ವೃಷಣ. ವೃಷಣಗಳ ಕಾರ್ಯ, ಇದು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತದ, ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಅನ್ನ ಸ್ರವಿಸ್ತದ. ಇನ್ನು ವೃಷಣ ಚೀಲ, ಇದು ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣವನ್ನ ನಿಯಂತ್ರಿಸ್ತದ. ಇನ್ನು ವೀರ್ಯನಾಳ ವೃಷಣಗಳಿಂದ ವೀರ್ಯಾಣುಗಳ ಸಾಗಾಣಿಕೆ ಮಾಡ್ತದ. ವೀರ್ಯಕೋಶಿಕೆ, ಇವು ತಮ್ಮ ಸ್ರವಿಕೆಯನ್ನ ವೀರ್ಯನಾಳಕ್ಕೆ ಸೇರಿಸ್ತದ. ಇವುಗಳ ಸ್ರವಿಕೆ ವೀರ್ಯನಾಳದ ಚಲನೆಯನ್ನ ಸುಲಭಗೊಳಿಸ್ತದ. ಪ್ರೊಸ್ಟೇಟ್ ಗ್ರಂಥಿ, ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತದ. ಶಿಶ್ನ ವೀರ್ಯಾಣುಗಳನ್ನ ನಿಷೇಚನ ನಡೆಸುವ ಸ್ಥಳಕ್ಕೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತದ.
ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಅವುಗಳ ಕಾರ್ಯಗಳು. ಹೆಣ್ಣು ಸಂತಾನೋತ್ಪತ್ತಿ ಭಾಗಗಳು ಅಂಡಾಶಯ, ಫೆಲೋಪಿಯನ್ ನಾಳ, ಗರ್ಭಕೋಶ, ಯೋನಿ, ಜರಾಯು. ಈಗ ಅಂಡಾಶಯದ ಪ್ರಮುಖ ಕಾರ್ಯ ಏನಂದ್ರೆ ಅಂಡಾಣುಗಳನ್ನು ಉತ್ಪತ್ತಿ ಮಾಡ್ತದೆ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ ಸ್ರವಿಕೆ ಮಾಡ್ತದ. ಇನ್ನು ಫೆಲೋಪಿಯನ್ ನಾಳದ ಪ್ರಮುಖ ಕೆಲಸ ಫಲಿತಗೊಂಡ ಅಂಡಾಣುಗಳನ್ನು ಗರ್ಭಕೋಶಕ್ಕೆ ಸಾಗಿಸ್ತದ. ಇನ್ನು ಗರ್ಭಕೋಶದ ಕೆಲಸ ಭ್ರೂಣದ ಬೆಳವಣಿಗೆಯನ್ನು ಸಹಕರಿಸ್ತದ. ಯೋನಿಯ ಕೆಲಸ ವೀರ್ಯಾಣುಗಳನ್ನು ಸ್ವೀಕರಿಸ್ತದ. ಜರಾಯು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಸಾಗಿಸ್ತದ. ಭ್ರೂಣದಿಂದ ಉತ್ಪತ್ತಿಯಾದ ತ್ಯಾಜ್ಯಗಳನ್ನ ತಾಯಿಯ ರಕ್ತಕ್ಕೆ ಜರಾಯುವಿನ ಮೂಲಕ ವರ್ಗಾಯಿಸಿ ಹೊರಹಾಕ್ತದ. ಮನುಷ್ಯರಂತ ಸ್ತನಗಳಿಗೆ ಸಂಬಂಧಿಸಿದಂತೆ ಲೈಂಗಿಕ ಪರಿಪಕ್ವತೆಯನ್ನ ತಲುಪುವುದು ಒಂದು ಅಗತ್ಯ ಘಟನೆ. ಅದರಲ್ಲಿ ಪುರುಷರಲ್ಲಿ ವೃಷಣಗಳ ಬೆಳವಣಿಗೆಯಿಂದ ವೀರ್ಯಾಣು ಉತ್ಪಾದನೆ ಆದ್ರ ಆಗ್ತದ ಮತ್ತು ಅಥವಾ ಇದಕ್ಕೆ ಟೆಸ್ಟೋಸ್ಟೆರಾನ್ ಉತ್ಪಾದನೆ ಅಂತ ಕರಿತಾವು. ಇನ್ನು ಸಂತಾನೋತ್ಪತ್ತಿಗೆ, ವೃಷಣಗಳ ಬೆಳವಣಿಗೆಗೆ, ಪುರುಷತ್ವದ ಇತರ ದ್ವಿತೀಯಕ ಲೈಂಗಿಕ ಲಕ್ಷಣಗಳನ್ನು ಹೊಂದಲು. ಇನ್ನು ಸ್ತ್ರೀಯರಲ್ಲಿ ಯಾಕೆ ಅವಶ್ಯಕತೆ ಅಂದಾಗ ಋತುಚಕ್ರ ಉಂಟಾಗಕ್ಕ, ಅಂಡಕ ಉತ್ಪಾದನೆ ಮತ್ತು ಬಿಡುಗಡೆಗೆ, ಗರ್ಭಕೋಶದ ಬೆಳವಣಿಗೆಗೆ, ಸ್ತ್ರೀ ಸಂಬಂಧಿತ ಹಾರ್ಮೋನುಗಳಾದಂಥ ಈಸ್ಟ್ರೋಜನ್ಗಳ ಉತ್ಪಾದನೆಗೆ. ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳಿಗಿರ್ತಕ್ಕಂಥ ವ್ಯತ್ಯಾಸಗಳು. ಗಂಡು ಲಿಂಗಾಣು ಸಾಮಾನ್ಯವಾಗಿ ಗಾತ್ರದಲ್ಲಿ ಚಿಕ್ಕದಾಗಿರ್ತದ. ಹೆಣ್ಣು ಲಿಂಗಾಣು ಸಾಮಾನ್ಯವಾಗಿ ಗಾತ್ರದಲ್ಲಿ ದೊಡ್ಡದಾಗಿರ್ತದ. ಗಂಡು ಲಿಂಗಾಣು ಇದು ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹಿತ ಆಹಾರವನ್ನ ಹೊಂದಿರ್ತದ. ಹೆಣ್ಣು ಲಿಂಗಾಣು ಇದು ಅಧಿಕ ಪ್ರಮಾಣದಲ್ಲಿ ಸಂಗ್ರಹಿಸಿದ ಆಹಾರವನ್ನ ಹೊಂದಿರ್ತದ. ಗಂಡು ಲಿಂಗಾಣುವು ಸಾಮಾನ್ಯವಾಗಿ ಚಲನಶೀಲವಾಗಿರ್ತದ. ಹೆಣ್ಣು ಲಿಂಗಾಣು ಸಾಮಾನ್ಯವಾಗಿ ಯಾವುದೇ ಚಲನೆಯನ್ನ ತೋರಿಸುವುದಿಲ್ಲ. ಇನ್ನು ಪರಾಗಸ್ಪರ್ಶ ಅಂದ್ರೆ ಏನು? ಪರಾಗಸ್ಪರ್ಶ ಕ್ರಿಯೆ ಮತ್ತು ನಿಷೇಚನ. ಅಂದ್ರೆ ಪರಾಗಸ್ಪರ್ಶ ಅಂದಾಗ ಇದು ಕೇಸರಗಳಿಂದ ಪರಾಗರೇಣುವು ಶಲಾಕಾಗ್ರಕ್ಕೆ ವರ್ಗಾವಣೆಯಾಗ್ತಕ್ಕಂಥ ಪ್ರಕ್ರಿಯೆ ಆಗಿರ್ತದ. ಪರಾಗಸ್ಪರ್ಶ ಕ್ರಿಯೆಯು ನಿಷೇಚನ ಕ್ರಿಯೆಯಲ್ಲಿ ಕೊನೆಗೊಳ್ತದ. ಲೈಂಗಿಕ ಕ್ರಿಯೆ ನಡೆಸುವಾಗ ಶಿಶ್ನವು ನಿಮಿರಲು ಮತ್ತು ಸ್ತ್ರೀ ದೇಹದೊಳಗೆ ವೀರ್ಯಾಣು ವರ್ಗಾಯಿಸಲು ಸಹಾಯ ಮಾಡ್ತದ. ಇನ್ನು ನಿಷೇಚನ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗ ಹೊಂದತಕ್ಕಂಥ ಒಂದು ಪ್ರಕ್ರಿಯೆನ ನಿಷೇಚನ ಅಂತ ಕರಿತೇವೆ. ನಿಷೇಚನ ಕ್ರಿಯೆಯ ನಂತರ ಬೀಜ ಮತ್ತು ಹಣ್ಣುಗಳು ಉತ್ಪತ್ತಿ ಆಗ್ತಾವು. ಮಗುವಿನ ಜನನದ ನಂತರ ಸ್ತನ್ಯಪಾನ ಮಾಡಿಸಲು ಸ್ತನಗಳ ಬೆಳವಣಿಗೆ ಆಗ್ತದ.
ಇನ್ನು ದ್ವಿದಳನ ಮತ್ತು ಬಹುವಿದಳನಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದಾಗ, ದ್ವಿದಳನ ಅಂದ್ರ ಏಕಕೋಶೀಯ ಜೀವಿಗಳಲ್ಲಿ ಪ್ರೌಢ ಜೀವಕೋಶಗಳು ಎರಡು ಮರಿ ಜೀವಕೋಶಗಳಾಗಿ ವಿಭಜನೆ ಆಗ್ತದ. ಇನ್ನು ಬಹುವಿದಳನದಲ್ಲಿ ಏಕಕೋಶೀಯ ಜೀವಿಗಳು ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳಾಗಿ ವಿಭಜನೆ ಹೊಂದ್ತದ. ಎರಡನೇ ವ್ಯತ್ಯಾಸ, ನ್ಯೂಕ್ಲಿಯಸ್ ಕೇವಲ ಒಂದು ಬಾರಿ ವಿಭಜನೆ ಆಗ್ತದ. ಬಹುವಿದಳನದಲ್ಲಿ ನ್ಯೂಕ್ಲಿಯಸ್ ಅನೇಕ ಬಾರಿ ವಿಭಜನೆ ಆಗ್ತದೆ. ಹೆಚ್ಚು ಮರಿ ಕೋಶ ಕೇಂದ್ರಗಳು ಬಾರಿ ಉಂಟಾಗ್ತದ. ಉದಾಹರಣೆಗೆ ದ್ವಿದಳನಕ್ಕೆ ಉದಾಹರಣೆ ಅಮೀಬಾ, ಲೆಸ್ಮೆನಿಯಾ, ಬಹುದಳನಕ್ಕೆ ಪ್ಲಾಸ್ಮೋಡಿಯಂ ಉದಾಹರಣೆ ಕೊಡ್ಬೋದು. ಇನ್ನು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ, ಪರಕೀಯ ಪರಾಗಸ್ಪರ್ಶ ಕ್ರಿಯೆಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಸ್ವಕೀಯ ಪರಾಗಸ್ಪರ್ಶ ಅಂದ್ರ ಒಂದು ಹೂವಿನ ಕೇಸರದಿಂದ ಪರಾಗವು ಅದೇ ಹೂವಿನ ಶಲಾಕಾಗ್ರಕ್ಕೆ ವರ್ಗಾಯಿಸಲ್ಪಡುವ ಕ್ರಿಯೆಯಾಗಿರ್ತದ. ಇನ್ನು ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂದ್ರೆ ಒಂದು ಹೂವಿನ ಪರಾಗವು ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗುವ ಕ್ರಿಯೆ ಆಗಿರ್ತದ. ಇನ್ನ ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಗಾಳಿ, ನೀರು, ಪ್ರಾಣಿಗಳಂತ ಮಾಧ್ಯಮದ ಮೂಲಕ ನಡೀತದ. ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಉದಾಹರಣೆಗೆ ದಾಸವಾಳ, ಸಾಸಿವೆ. ಪರಕೀಯ ಪರಾಗಸ್ಪರ್ಶ ಕ್ರಿಯೆಗೆ ಉದಾಹರಣೆಗೆ ಪಪ್ಪಾಯಿ, ಕಡಂಗಡಿ ಹಣ್ಣನ್ನ ಕೊಡ್ಬೋದು. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ. ಈಗ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣು ಉತ್ಪತ್ತಿ ಮತ್ತು ಲಿಂಗಾಣುಗಳ ಸಂಯೋಜನೆಯಿಂದ ಹೊಸ ಜೀವಿ ಸೃಷ್ಟಿಯಾಗುವ ಪ್ರಕ್ರಿಯೆಯನ್ನ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದ. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪತ್ತಿ ಹಾಗೂ ಲಿಂಗಾಣುಗಳ ಸಂಯೋಜನೆವಿಲ್ಲದೆ ಏಕಜೀವಿಯಿಂದ ಹೊಸ ಜೀವಿಗಳು ಸೃಷ್ಟಿಯಾಗುವ ಪ್ರಕ್ರಿಯೆಯನ್ನ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದ. ಇನ್ನು ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯು ವರ್ಣತಂತುಗಳ ಸ್ಥಿರತೆಗಾಗಿ ಜೀವಿಗಳಲ್ಲಿನ ಭಿನ್ನತೆಗೆ ಕಾರಣವಾಗುವ ಜೀವಿಗಳ ವೈವಿಧ್ಯತೆ ಸಹಕಾರಿಯಾಗಿರ್ತದ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಜೀವಿಗಳ ಭಿನ್ನತೆಗೆ ವೈವಿಧ್ಯತೆಗೆ ಅವಕಾಶ ಇರಲ್ಲ. ಇನ್ನ ಪ್ರಭೇದಗಳ ದೀರ್ಘಕಾಲ ಉಳಿಕೆಗೆ ಲೈಂಗಿಕ ಸಂತಾನ ಸಹಾಯ ಮಾಡ್ತದ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ದೀರ್ಘಕಾಲ ಉಳಿಗೆ ಅವಕಾಶ ಇರುವುದಿಲ್ಲ. ಇನ್ನ ಗರ್ಭಧಾರಣೆಯನ್ನ ತಡೆಯುವ ವಿಧಾನಗಳು. ಗರ್ಭಧಾರಣೆ ತಡೀತಕ್ಕಂಥ ವಿಧಾನ: ಗರ್ಭ ನಿರೋಧಕ ಮಾತ್ರೆ ಸೇವನೆ, ಕಾಂಡೋಮ್ ಬಳಕೆ, ವಂಕಿ ಅಥವಾ ಕಾಪರ್ ಟಿ ಅಳವಡಿಕೆ, ಶಸ್ತ್ರಚಿಕಿತ್ಸೆ. ಇನ್ನು ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆ: ಭೂಮಿಯ ಮೇಲೆ ಜೀವಿ ಪ್ರಭೇದಗಳ ಉಳಿಕೆಗಾಗಿ ಸತ್ತ ಜೀವಿಗಳ ಸ್ಥಾನ ತುಂಬಲು, ಜೀವಿ ಸಂದಣಿಯನ್ನು ಕಾಪಾಡಲು ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ಖಿನ್ನತೆಯನ್ನು ವರ್ಗಾಯಿಸಲು ಸಹಾಯ ಆಗ್ತದೆ.
ಹದಿಹರೆಯದ ಹುಡುಗರಲ್ಲಿ ಕಂಡುಬರುವ ಲಕ್ಷಣಗಳು. ಮೊದಲನೇ ಲಕ್ಷಣ, ಹುಡುಗರಲ್ಲಿ ಮುಖದಲ್ಲಿ ಗಡ್ಡ ಮೀಸೆ ಬರುವುದು, ಕಂಕುಳ ಮತ್ತು ಜನನಾಂಗಗಳ ಭಾಗದಲ್ಲಿ ಕೂದಲು ಬರ್ತಕ್ಕಂಥದ್ದು. ಇನ್ನು ಎರಡನೇ ಲಕ್ಷಣ, ಹದಿಹರೆಯಲ್ಲಿ ಧ್ವನಿ ಒಡಿತಕ್ಕಂಥದ್ದು, ಶಿಶ್ನವು ಆಗಾಗ ದೊಡ್ಡದಾಗ್ತದ ಮತ್ತು ನಿಮಿರ್ತದ. ಇನ್ನು ಹದಿಹರೆಯಲ್ಲಿ ಹುಡುಗರಲ್ಲಿ ಸಾಮಾನ್ಯವಾಗಿ ಆಂಡ್ರೋಜನ್ ಮತ್ತು ಟೆಸ್ಟೋಸ್ಟಿರೋನ್ ಹಾರ್ಮೋನ್ನ ಸ್ರವಿಕೆ ಆಗ್ತದ. ಇನ್ನು ಹದಿಹರೆಯ ಹುಡುಗಿಯರಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಲಕ್ಷಣಗಳಾವಂದ್ರ ಕಂಕುಳ ಮತ್ತು ಪ್ರಜನನಾಂಗದಲ್ಲಿ ಕೂದಲು ಬರುವುದು, ಸ್ತನಗಳ ಗಾತ್ರ ದೊಡ್ಡದಾಗುವುದು, ಸ್ತನಾಗ್ರದ ತೊಟ್ಟು ದಟ್ಟ ಬಣ್ಣ ಹೊಂದುವುದು, ಋತುಚಕ್ರ ಆರಂಭವಾಗುವಿಕೆ, ಈಸ್ಟ್ರೋಜನ್ ಹಾರ್ಮೋನ್ನ ಸ್ರವಿಕೆ. ನಿಷೇಚನದ ನಂತರ ಹೂವಿನಲ್ಲಾಗುವ ಬದಲಾವಣೆಗಳು. ನಿಷೇಚನ ಕ್ರಿಯೆಯಲ್ಲಿ ಗಂಡು ಹೆಣ್ಣು ಲಿಂಗಾಣುಗಳು ಸಮ್ಮಿಲನ ಹೊಂದಿ ಯುಗ್ಮಜ ಉಂಟಾಗ್ತದ. ಯುಗ್ಮಜ ಅನೇಕ ಬಾರಿ ವಿಭಜನೆ ಹೊಂದಿ ಭ್ರೂಣ ಉಂಟಾಗ್ತದ. ಅಂಡವು ಒಂದು ಒರಟಾದ ಪದರನ್ನ ಬೆಳೆಸಿಕೊಂಡು ನಿಧಾನವಾಗಿ ಬೀಜವಾಗಿ ಪರಿವರ್ತನೆ ಆಗ್ತದ. ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗ್ತದ. ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕೆನಳಿಕೆ ಮತ್ತು ಶಲಾಕಾಗ್ರಗಳ ಸುಕ್ಕಾಗಿ ಉದುರಿ ಹೋಗ್ತಾವು. ಇನ್ನ ಹೂವಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳು. ಪುಷ್ಪಪತ್ರ ಹಸಿರು ಬಣ್ಣದ್ದಾಗಿದ್ದು ಮೊಗ್ಗಿನ ಸಂದರ್ಭದಲ್ಲಿ ಹೂವನ್ನು ರಕ್ಷಿಸ್ತದ. ಪುಷ್ಪದಳ ವಿವಿಧ ಬಣ್ಣದಲ್ಲಿದ್ದು ಪರಾಗಸ್ಪರ್ಶ ಕ್ರಿಯೆಗಾಗಿ ಕೀಟಗಳನ್ನು ಆಕರ್ಷಿಸ್ತದ. ಕೇಸರ ಗಂಡು ಸಂತಾನೋತ್ಪತ್ತಿ ಹೂವಾಗಿದ್ದು ಹಳದಿ ಬಣ್ಣದ ಪರಾಗಗಳನ್ನು ಉತ್ಪತ್ತಿ ಮಾಡ್ತದ. ಶಲಾಕೆ ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಾಗಿದ್ದು ಇದು ಶಲಾಕಾಗ್ರ, ಶಲಾಕೆ ನಳಿಕೆ ಹಾಗೂ ಅಂಡಾಶಯ ಎಂಬ ಭಾಗವನ್ನು ಹೊಂದಿದ್ದು ಅಂಡಾಶಯ ಅಂಡಕಗಳನ್ನ ಹೊಂದಿರ್ತದೆ ಮತ್ತು ಪ್ರತಿ ಅಂಡಕ್ಕೂ ಒಂದು ಅಂಡಕೋಶವನ್ನ ಹೊಂದಿರ್ತದೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಅಲೈಂಗಿಕ ಸಂತಾನೋತ್ಪತ್ತಿ ವಿಧಗಳ ವ್ಯಾಖ್ಯಾನಗಳು ಮತ್ತು ಅವುಗಳ ಉದಾಹರಣೆ ನೋಡೋಣ. ಮೊದಲನೇದು ದ್ವಿದಳನ ಕ್ರಿಯೆ ಅಂದ್ರೆ ಏನು? ಒಂದು ಜೀವಕೋಶ ಎರಡು ಸಮ ಭಾಗಗಳಾಗಿ ವಿಭಜನೆ ಆದ್ರೆ ಅದು ದ್ವಿದಳನ. ಉದಾಹರಣೆಗೆ ಅಮೀಬಾ, ಲೆಸ್ಮೇನಿಯಾ. ಒಂದು ಜೀವಕೋಶ ಅನೇಕ ಬಾರಿ ಮರಿ ಜೀವಕೋಶ ವಿಭಜನೆ ಆದ್ರೆ ಬಹುದಳನ. ಉದಾಹರಣೆಗೆ ಪ್ಲಾಸ್ಮೋಡಿಯಂ ವೈವಾಕ್ಸ್. ಇನ್ನು ತುಂಡರಿಕೆ ಅಂದ್ರೆ ಜೀವಿಯ ದೇಹ ಸಣ್ಣ ಸಣ್ಣ ತುಣುಕುಗಳಾಗಿ ಹೊಸ ಜೀವಿಯಾಗಿ ರೂಪುಗೊಳ್ತದ. ಉದಾಹರಣೆಗೆ ಯುಲೋಥ್ರಿಕ್ಸ್, ಸ್ಪೈರೋಗೈರಾ. ಪುನರುತ್ಪಾದನೆ ಅಂದ್ರೆ ಸಂಪೂರ್ಣವಾಗಿ ವಿಭೇದೀಕರಿಸಿದ ಜೀವಿಗಳು ತಮ್ಮ ದೇಹದಿಂದ ಹೊಸ ಜೀವಿಗಳನ್ನು ಉಂಟು ಮಾಡ್ತದ. ಉದಾಹರಣೆಗೆ ಪ್ಲನೇರಿಯಾ. ಇನ್ನು ಮಗ್ಗುವಿಕೆ ಅಂದ್ರೆ ಏನು? ಜೀವಿಯ ನಿಷ್ಠ ಭಾಗದಲ್ಲಿ ಪುನರುತ್ಪತ್ತಿ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯ ವೃದ್ಧಿಯಾಗಿ ಹೊಸ ಜೀವಿಯಾಗಿ ಬೆಳವಣಿಗೆ ಆಗ್ತಕ್ಕಂಥದ್ದು. ಉದಾಹರಣೆಗೆ ಹೈಡ್ರಾ, ಈಸ್ಟ್.
ಇನ್ನು ಬೀಜಕ ಉತ್ಪಾದನೆ, ಬೀಜಗಳಲ್ಲಿ ಬೀಜಕಗಳ ಉತ್ಪಾದನೆಯಿಂದ ನಡೆಯುವ ಸಂತಾನೋತ್ಪತ್ತಿ, ಉದಾಹರಣೆ ರೈಜೋಪಸ್. ಇನ್ನು ಕಾಯಜ ಸಂತಾನೋತ್ಪತ್ತಿ ಅಂದ್ರೆ ಸಸ್ಯದ ಬೇರು, ಕಾಂಡ, ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೆಯುವ ಕ್ರಿಯೆಯನ್ನ ಕಾಯಜ ಸಂತಾನೋತ್ಪತ್ತಿ ಕರೀತಾರೆ. ಉದಾಹರಣೆಗೆ ಶುಂಠಿ ಬೇರಿನಿಂದ ಬೆಳೀತದೆ, ಗುಲಾಬಿ ಕಬ್ಬು ಕಾಂಡದಿಂದ ಬೆಳೀತದೆ, ರೈಲು ಸಸ್ಯ ದಾಸವಾಳ ಎಲೆಗಳಿಂದ ಬೆಳೀತಕ್ಕಂಥದ್ದು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕ ಸಂಬಂಧಿಸಿದಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವು ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.